ಸೊ ಆ ರೀತಿ ಅಲ್ಲಿನ ಪ್ರೊಸೀಜರು. ಸೊ ನಾನು ಟಾಪ್ ಟೆನ್ ಪರ್ಸೆಂಟಲ್ಲೇ ಪಾ ಪಾಸ್ ಆದೆ ನಮ್ಮ ಎಕ್ಸಾಮ್, ಬಾರ್ ಎಕ್ಸಾಮು. ಮಿಶಿಗನ್ ಒಂದು ಟಫ್ ಸ್ಟೇಟ್ ಎಕ್ಸಾಮ್ ಪಾಸ್ ಮಾಡಬೇಕಾದ್ರೆ. ಸೊ ಅದಾದಮೇಲೆ ನಾನು ಕೆಲವು ಕಡೆ ಕೆಲಸಕ್ಕೆ ಟ್ರೈ ಮಾಡಿದೆ. ಯಾವುದು ಕೆಲಸ ಬರ್ತಾಯಿದ್ವು, ಆಫರ್ಸ್ ಬರ್ತಾಯಿದ್ವು, ಒಳ್ಳೆ ಕೆಲಸಗಳು ಯಾವುದು ಸಿಗಲಿಲ್ಲ. ನಾನು ಈ ಮೂರು ವರ್ಷ ಲಾ ಸ್ಕೂಲಲ್ಲಿ ಇದ್ದಾಗ ನಾನು ಕೆಲವು ಕೆಲವು ಎರಡು ಲಾ ಆಫೀಸುಗಳಲ್ಲಿ ನನಗೆ ಕೆಲಸ ಸಿಕ್ಕಿತ್ತು. ಏನು ಪ್ಯಾರಾಲೀಗಲ್ ಆಗಿ, ಸ್ಟೂಡೆಂಟ್ ಇಂಟರ್ನ್ ಆಗಿ ಕೆಲಸ ಸಿಕ್ಕಿತ್ತು. ಎರಡು ಆಫೀಸ್ಗಳಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅವರು ಪ್ರೈಮರ್ಲಿ ಇಮಿಗ್ರೇಷನ್ ಲಾ ಮಾಡ್ತಿದ್ರು. ಸೊ ನನಗೆ ಒಂದು ನನ್ನ ಬ್ಯಾಕ್ಗ್ರೌಂಡು ಇಮಿಗ್ರೆಂಟು, ಸೊ ಒಂದು ಇಮಿಗ್ರೇಷನ್ ಲಾ ಮಾಡ್ತಾ ಇದ್ದಿದ್ದು ನನಗೆ ಭಾಳ ಅಟ್ರಾಕ್ಟಿವ್ ಆಗಿತ್ತು, ಅಪೀಲಿಂಗ್ ಆಗಿತ್ತು, ಇಷ್ಟನೂ ಆಯಿತು. ಅಲ್ಲಿ ಕೆಲಸನೂ ಕಲಿತೆ ಎರಡು ಆಫೀಸುಗಳಲ್ಲಿ. ಸೊ ನಾನು ಡಿಗ್ರಿ ಪಾಸಾಗಿ ಬಾರ್ ಎಕ್ಸಾಮ್ ಪಾಸ್ ಆದಮೇಲೆ ನನಗೆ ಒಳ್ಳೆ ಕಡೆ ಆಫರ್ಸ್ ಬರದೇ ಇದ್ದಿದ್ದರಿಂದ ಸರಿ ನಾನೇ ಶುರು ಮಾಡೋಣ ಅಂಥೇಳಿ ಈ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದಿದ್ದರಿಂದ ನಾನೇ ಕೆಲಸ ಶುರು ಮಾಡಿದೆ. ಸುಮಾರು ಒಂದೆರಡು ವರ್ಷ ಹೆಚ್ಚಿಗೆ ಏನು ಪ್ರಾಕ್ಟೀಸ್ ಇರಲಿಲ್ಲ. ಏನು ಬರ್ತಾಯಿದ್ರು ಒಬ್ರಿಬ್ರು ಕೇಳ್ಕೊಂಡು ಬರ್ತಾಯಿದ್ರು, ಸೊ ಮಾಡ್ತಾಯಿದ್ದೆ. ಸೊ ಎರಡು ವರ್ಷ ಆದಮೇಲೆ ಸ್ಲೋ ಆಗಿ ಕ್ಲೈಂಟ್ಸು ಜ ಬರೋಕ್ಕೆ ಶುರು ಆದರು. ಸೊ ನೈನ್ಟೀನ್ ನೈಂಟಿಯಲ್ಲಿ ಬಿಲ್ ಕ್ಲಿಂಟನ್ ಪ್ರೆಸಿಡೆಂಟ್ ಆಗಿದ್ದರು ಆಗ. ಅವರು ನೈನ್ಟೀನ್ ನೈಂಟಿ ಇಮ್ಯಾಕ್ಟ್ ಅಂತ ಮಾಡಿದ್ರು, ಇಮಿಗ್ರೇಷನ್ ಆ್ಯಕ್ಟ್ ನೈನ್ಟೀನ್ ನೈಂಟಿ ಅಂತ. ಅದರಲ್ಲಿ ಭಾಳಷ್ಟು ಚೇಂಜಸ್ಸು, ಅಂದರೆ ಲಿಬರಲೈಸೇಷನ್. ಮೊದಲಿದ್ದಿದ್ದು ಭಾಳ ಸ್ಟ್ರಿಕ್ಟ್ ಆಗಿತ್ತು ಭಾಳ. ಅಮೆರಿಕಾಗೆ ಹೋಗ್ಬೇಕಾದ್ರೆ ವೀಸಾಗಳು ಕೊಡ್ತಾ ಇರಲಿಲ್ಲ, ಕೊಟ್ಟಿದ್ದ ವೀಸಾಗಳನ್ನು ರೆಸ್ಟ್ರಿಕ್ಟ್ ಮಾಡ್ತಾಯಿದ್ರು. ಈ ಎಚ್ ಒನ್ ಬಿ ಅಂತ ಏನು ಇವತ್ತು ನಾವು ಭಾಳಷ್ಟು ಕೇಳ್ತೀವಿ, ಎಸ್ಪೆಷಲಿ ಇಂಡಿಯಾಯಿಂದ ಯು ಎಸ್ಗೆ ಹೋಗುವವರು ಹೆಚ್ಚಿಗೆ ಎಚ್ ಒನ್ ಬಿಯಲ್ಲಿ ಬರ್ತಾರೆ, ಸ್ಟೂಡೆಂಟ್ಸು ಹೆಚ್ಚಿಗೆ ಬರ್ತಾರೆ. ಅದೇ ರೀತಿ ಎಚ್ ಒನ್ ಬಿ ಅವರು ಮೊದಲು ಎಚ್ ಒನ್ ಬಿ ವೀಸಾ ಇತ್ತು, ಭಾಳ ಕಡಿಮೆ ವೀಸಾ ಇತ್ತು. ಜೊತೆಗೆ ಅವರು ಎಚ್ ಒನ್ ಬಿ ಅವ್ರಿಗೆ ರೆಸ್ಟ್ರಿಕ್ಷನ್ ಇತ್ತು. ಎಚ್ ಒನ್ ಬಿ ವೀಸಾ ಅಲ್ಲಿ ಅಪ್ರೂವ್ ಮಾಡಿದ್ರು ಇಲ್ಲಿ ಕಾನ್ಸುಲೇಟಲ್ಲಿ ರಿಜೆಕ್ಟ್ ಮಾಡ್ಬೋದಾಗಿತ್ತು. ಅಮೇರಿಕನ್ ಕಾನ್ಸುಲೇಟಲ್ಲಿ ನೀವು ವೀಸಾ ಕೊಟ್ಟರೆ ನೀವು ವಾಪಸ್ ಬರೋದಿಲ್ಲ ಅನ್ನೋ ಒಂದು ಕಾರಣ ಕೊಟ್ಟು ಅವರು ರಿಜೆಕ್ಟ್ ಮಾಡ್ಬೋದಾಗಿತ್ತು. ಅಲ್ಲಿ ಕಂಪ್ನಿಯವರು ನಮಗೆ ಬೇಕು ಅಂತೇಳಿ ಅಲ್ಲಿ ಇಮಿಗ್ರೇಷನ್ ಹತ್ರ ಹೋಗಿ ಎಲ್ಲ ಪೇಪರ್ ಸಬ್ಮಿಟ್ ಮಾಡಿ ಅಪ್ರೂವಲ್ ತಗೊಂಡ್ರು ಇಲ್ಲಿ ಇವರು ರಿಜೆಕ್ಟ್ ಮಾಡೋ ಚಾನ್ಸ್ ಇರ್ತಾ ಇತ್ತು. ಜೊತೆಗೆ ಅವ್ರು ಒಂದ್ಸಾರಿ ಅಲ್ಲಿ ಹೋದರೆ ಮತ್ತೆ ಇಲ್ಲಿ ಬಂದು ವಾಪಸ್ ಹೋಗೋದಕ್ಕೆ ಭಾಳ ಕಷ್ಟ ಇತ್ತು. ಅದನ್ನೆಲ್ಲ ಭಾಳ ಲಿಬರಲೈಸ್ ಮಾಡಿದರು. ಆಮೇಲೆ ಮೊದಲು ಮದುವೆ ಮಾಡಿಕೊಂಡು ಫ್ಯಾಮಿಲಿನ ಕರ್ಕೊಂಡು ಹೋಗೋದು ಕಷ್ಟ ಆಯಿತು ಆ ಎಚ್ ಒನ್ ಬಿಯಲ್ಲಿ. ಅದನ್ನು ಲಿಬರಲೈಸ್ ಮಾಡಿದ್ರು ಈ ಆ್ಯಕ್ಟ್ ನೈನ್ಟೀನ್ ನೈಂಟಿಯಲ್ಲಿ. ಸೊ ಅದರಿಂದ ಅದ್ರ ಜೊತೆಗೆ ನೈನ್ಟೀನ್ ನೈಂಟಿಯಲ್ಲಿ ಆದ ಈ ಇಮ್ಯಾಕ್ಟ್ ಬಂದಮೇಲೆ ಈ ವೈ ಟು ಕೆ ಅಂತ ಶುರುವಾಯಿತು. ಅಂದರೆ ಇಯರ್ ಟೂ ತೌಸಂಡಲ್ಲಿ ಒಂದು ಏನೋ ಒಂದು ಅನಾಹುತ ಆಗುತ್ತೆ. ಯಾಕೆಂದರೆ ಮೊದಲು ಕಂಪ್ಯೂಟರ್ಗಳು ಇವೆಲ್ಲ ಕಣ್ ಕಂಡಿಡಿದಾಗ ಈ ಒಂದು ಗ್ಲಿಚ್ ಅವ್ರಿಗೆ ಗೊತ್ತಾಗಿರಲಿಲ್ಲ. ಎರಡು ಸಾವಿರ ಆದಮೇಲೆ ಎರಡು ಸಾವಿರ ಒಂದು ಬಂದಾಗ ಅದು ಈ ಕಂಪ್ಯೂಟರ್ ಕ್ಯಾಲ್ಕುಲೇಷನ್ ಡಿಫ್ರೆಂಟ್ ಆಗುತ್ತೆ, ಎಲ್ಲ ಎಕ್ಸ್ಪ್ಲೋಡ್ ಆಗ್ಬೋದು, ಏನು ವೈರಸ್ ಥರ ಇದಾಗ್ಬೋದು, ಆಮೇಲೆ ಟ್ರೈನ್ಗಳು ಎಲ್ಲೆಲ್ಲಿ ಹೋಗ್ತಾ ಇದ್ರೆ ಅವು ನಿಂತೋಗ್ಬೋದು, ಅಥವಾ ಏರೋಪ್ಲೇನ್ಗಳು ಟೇಕ್ ಆಫ್ ಆಗದೆ ಇರ್ಬೋದು, ಈ ಥರ ಏನೇನೋ ಇದೆಲ್ಲ ಇತ್ತು. ಅದನ್ನು ಸರಿ ಮಾಡೋದಕ್ಕೆ ಆ ಗ್ಲಿಚ್ಚನ್ನ ವೈ ಟು ಕೆಯಲ್ಲಿ ಭಾಳಷ್ಟು ಲಿಬರಲೈಸ್ ಮಾಡಿ ಭಾಳಷ್ಟು ಜನ ಬೇಕಾಗಿತ್ತು. ಆ ಟೈಮ್ಗೆ ನಂದು ಆಫೀಸ್ ಆಗದೆ ಒಂದು ವರ್ಷ ಒಂದೂವರೆ ವರ್ಷ ಆಗಿತ್ತು. ಕರೆಕ್ಟ್ ಆ ಟೈಮ್ಗೆ ನಂದು ಆಫೀಸು ಪಿಕಪ್ ಆಯಿತು. ನನಗೆ ಆಲ್ರೆಡಿ ಎರಡು ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದಿದ್ದರಿಂದ ನನಗೆ ಕ್ಲೈಂಟ್ಸ್ ಭಾಳಷ್ಟು ಜನ ಬರೋಕ್ಕಾಗ್ತು. ಜೊತೆಗೆ ನಾನು ಇಂಡಿಯನ್ ಬ್ಯಾಕ್ಗ್ರೌಂಡ್ ಇಂಡಿಯನ್ ಬ್ಯಾಕ್ಗ್ರೌಂಡ್ ಜೊತೆಗಿದ್ದಿದ್ರೆ ಇಂಡಿಯನ್ಸೇ ಹೆಚ್ಚಿಗೆ ಬಂದಿದ್ದು ಆ ಟೈಮಲ್ಲಿ. ಎಲ್ಲ H one B H one B cases, ಒಂದು work visas, H one B ಅಂದರೆ ವರ್ಕ್ ವೀಸಾಸು. ಇಲ್ಲಿಂದ ಭಾಳಷ್ಟು ಜನ ಬರ್ತಾಯಿದ್ರು. ಆಗೆಲ್ಲ ಹೆಚ್ಚಿಗೆ ನೋಡ್ತಾನೆ ಇರಲಿಲ್ಲ. ಯಾವುದೊಂದು ಡಿಗ್ರಿ ಇದ್ದು ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದರೆ ಅವ್ರು ಅಪ್ರೂವ್ ಮಾಡಿ ಕೊಡ್ತಾಯಿದ್ರು. ಜೊತೆ ಆ ಟೈಮಲ್ಲಿ ಮೊದಲು ಭಾಳ ರೆಸ್ಟ್ರಿಕ್ಷನ್ ಇತ್ತು. ಎಚ್ ಒನ್ ಬಿ ಅಂದರೆ ಭಾಳ ಕಷ್ಟ ಇತ್ತು, ಕಂಪ್ನಿಗಳಿಗೂ ಕಷ್ಟ ಇತ್ತು ಫೈಲ್ ಮಾಡೋದಕ್ಕೆ, ಈ ಕಡೆಯಿಂದ ಹೋಗೋರ್ಗು ಕಷ್ಟ ಇತ್ತು. ಇದು ಲಿಬರಲೈಸ್ ಆಗಿದ್ದು, ಆಮೇಲೆ ಡಿಮ್ಯಾಂಡ್ ಹೆಚ್ಚಾಗಿದ್ದು ಎಲ್ಲ ಒಟ್ಟಿಗೆ ಆಗಿತ್ತು. ಅದೇ ಟೈಮ್ಗೆ ನಾನಲ್ಲಿ ಏನು ಹೇಳ್ತಾರೆ, ಎಲ್ಲ right in time right in place ಅಂತೇಳಿ ಆ ರೀತಿ ನಂದು ಆಫೀಸು ಭಾಳ ದೊಡ್ಡದಾಗಿ ಬೆಳೀತು ಭಾಳ ಬೇಗ. ಮಿಶಿಗನ್ನಲ್ಲೇ ನಾನು ಸುಮಾರು ಮೂರು ವರ್ಷ ಒಬ್ಬನೇ ಇದ್ದೆ. ಒಬ್ಬರು ಪ್ಯಾರಾಲೀಗಲ್ ಇಟ್ಕೊಂಡು ಮೊದಲು ಪಾರ್ಟ್ ಟೈಮ್ ನೋಡ್ಕೊ ನೋಡ್ತಾ ಇದ್ದರು. ಆಮೇಲೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನಾನು ಒಂದು ಟೈಮಲ್ಲಿ ನಮ್ಮ ಆಫೀಸಲ್ಲಿ ನಲ್ವತ್ತು ಜನ ಕೆಲಸ ಮಾಡ್ತಾಯಿದ್ರು, ಲಾಯರ್ಗಳು, ಪ್ಯಾರಾಲೀಗಲ್ಸ್. ಅಂದರೆ ಅಷ್ಟು ದೊಡ್ಡದಾಗಿ ಬೆಳೀತು. ಸೊ ನಲ್ವತ್ತು ಜನ ಇದ್ದಂಥ ಆಫೀಸು ನಾನು ಆಮೇಲೆ ಬರ್ತೀನಿ, ನನ್ನ ಪ್ರಾಕ್ಟೀಸು ಇನ್ನೂ ಗ್ರೋ ಆಗ್ತಾಯಿತ್ತು. ಅದೇ ರೀತಿ ಅದೇ ಸ್ಪೀಡಲ್ಲಿ ನಾನು ಬೇರೆ ಏನೂ ಇಲ್ಲದೆ ಬರೀ ಅದನ್ನೇ ಮಾಡ್ತಾ ಇದ್ದಿದ್ರೆ ನಾನು ಲಾ ಫೀಲ್ಡಲ್ಲಿ ದೊಡ್ಡದಾಗಿದ್ದು. ಮಧ್ಯೆ ನಾನು ಬೇರೆ ಕಡೆ ಸ್ವಲ್ಪ ನಂದು ಟೈಮ್ ಡಿವಿಯೇಟ್ ಆಯಿತು, ಟೈಮ್ ಜೊತೆಗೆ ಎಲ್ಲ ಅಟೆನ್ಷನ್ನು ಎಲ್ಲ ಆ ಕಡೆ ಹೋಯಿತು. ಕೆಲವು ಚಾಲೆಂಜಸ್ಸಿಂದ ನಾನು ಹೆಚ್ಚಿಗೆ ಅದ್ರ ಬಗ್ಗೆ ಮಾತಾಡ್ತೀನಿ, ಈ ಕನ್ನಡ ಸೇವೆ ಬಗ್ಗೆ, ಅಕ್ಕ ಅನ್ನೋ ಒಂದು ಆರ್ಗನೈಸೇಷನ್ ಬಗ್ಗೆ. ಅದಕ್ಕೆ ಹೆಚ್ಚಿನ ಟೈಮ್ ತಗೊಂಡಾಗ ನ್ಯಾಚುರಲ್ ಆಗಿ ನನ್ನ ಪರ್ಸ್ನಲ್ ಬಿಸ್ನೆಸ್ ಅದು ಕುಂಠಿತ ಆಯಿತು. ನಾನು ಲಾ ಬಿಟ್ಟು ಬೇರೆ ಏನು ಮಾಡ್ತಿರ್ಲಿಲ್ಲ. ನಂದು ಲಾ ಪ್ರಾಕ್ಟೀಸ್ ಒಂದೇ. ನಾನು ಹೇಳಿದ್ನಲ್ಲ, ಸುಮಾರು ನಲವತ್ತು ಜನ ನನ್ನ ಜೊತೆ ಕೆಲಸ ಮಾಡ್ತಾಯಿದ್ರು. ಅಷ್ಟು ದೊಡ್ಡ ಆಫೀಸು, ಇಮಿಗ್ರೇಷನ್ ಲಾ ಆಫೀಸ್ ಅಷ್ಟು ದೊಡ್ಡ ಆಫೀಸು ಇರಲಿಲ್ಲ.
ಒಂದು ಎರಡು ವರ್ಷ ನಾನು ಇಮಿಗ್ರೇಷನ್ ಆಫೀಸಿಗೆ, ನಮ್ಮ ಆಫೀಸಿಂದ ಹೋದಷ್ಟು ಕೇಸುಗಳು ಬೇರೆ ಇನ್ನೊಂದು ಆಫೀಸಿಂದ ಹೋಗಿರಲಿಲ್ಲ. ಅಷ್ಟು ಎತ್ತರಕ್ಕೆ ನಮ್ಮ ಆಫೀಸು ಬೆಳೆದಿತ್ತು. ಅಷ್ಟೊಂದು ಕೇಸುಗಳು ಫೈಲ್ ಮಾಡ್ತಾಯಿದ್ವಿ. ಆ ಟೈಮಲ್ಲಿ ನಾನು ಈ ಕಡೆ ನಂದು ಅಟೆನ್ಷನ್ನು ಡಿಸ್ಟ್ರ್ಯಾಕ್ಟ್ ಆಯಿತು. ನಮ್ಮ ಬಹದ್ದೂರವರು ಅವತ್ತು ಒಂದು ಮಾತು ಹೇಳಿದರು. ನಾನು ಮೊದಲನೇ ಬಾರಿಗೆ ಅಕ್ಕ ಅಕ್ಕ ಹೆಸರಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಮಾಡಿದ್ದು ಡೆಟ್ರಾಯ್ಟಲ್ಲಿ ಮೊದಲನೇ ಬಾರಿಗೆ, ನ ಇಯರ್ ಟೂ ತೌಸಂಡ್ ಟೂ ಅಲ್ಲಿ. ಇಯರ್ ಟೂ ತೌಸಂಡಲ್ಲಿ ನಾನು ಅಕ್ಕ ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಆದೆ. ಎಲೆಕ್ಷನ್ ಎಲೆಕ್ಷನ್ ನಡೀತು. ಅದರಲ್ಲಿ ನಾನು ನನಗೆ ಅನ್ಅಪೋಸ್ಡ್ ಆಯಿತು. ಬೇರೆ ಪೊಸಿಷನ್ಸ್ ಎಲ್ಲ ಎಲೆಕ್ಷನ್ ಆಯಿತು. ನಾನು ಪ್ರೆಸಿಡೆಂಟ್ ಆದಮೇಲೆ ಟೂ ತೌಸಂಡ್ ಟೂ ಅಲ್ಲಿ ಅಕ್ಕ ಸಮ್ಮೇಳನ ಮಾಡೋದಕ್ಕೆ ಜಾಗ ಸಿಗಲಿಲ್ಲ, ಎಲ್ಲಿ ಮಾಡೋದು ಅಂತ. ಅದ್ರ ಜೊತೆಗೆ ನ್ಯೂಯಾರ್ಕಲ್ಲಿ ಮಾಡಬೇಕು ಅಂತ ಒಂದು ಅಷ್ಟು ಜನ ಅಂದ್ಕೊಂಡಿದ್ರು. ಅಲ್ಲಿ ನ್ಯೂಯಾರ್ಕ್ನವರು ನಮ್ಮಿಂದ ಆಗೋದಿಲ್ಲ ಅಂತ ಕೈ ಬಿಟ್ಟಿದ್ರು. ಇಯರ್ ಟೂ ತೌಸಂಡಲ್ಲಿ ಅಕ್ಕ ಸಮ್ಮೇಳನ ಅಂತ ನಡೆದಿರಲಿಲ್ಲ. ಒಂದು ವಿಶ್ವ ಕನ್ನಡ ಸಮ್ಮೇಳನ ಅಂತ ಅಥವಾ ಮಿಲೀನಿಯಂ ಕನ್ನಡ ಸಮ್ಮೇಳನ ಅಂತ ಹ್ಯೂಸ್ಟನ್ನಲ್ಲಿ ನಡೀತು. ಅಕ್ಕ ಅಕ್ಕದವರು ಸಿ ಅಶ್ವತ್ಥಗೆ ಅಕ್ಕದವರಿಂದ ಚೆಕ್ ಕೊಟ್ಟಿದ್ರು. ಅದು ಬೌನ್ಸ್ ಹೌದು ಟೂ ತೌಸಂಡ್ಗೆ. ಅವರು ಬರೀ ಅಕ್ಕದವರು ಅವ್ರಿಗೆ ಮಾತ್ರ ಸ್ಪಾನ್ಸರ್ ಮಾಡಿದರು. ಅವ್ರಿಗೆ ಚೆಕ್ ಕೊಟ್ಟಿದ್ರು, ಅದು ಬೌನ್ಸ್ ಆಗಿತ್ತು. ಆವಾಗ ವಿ ಎಂ ಕುಮಾರಸ್ವಾಮಿ ಮತ್ತು ಇನ್ನೊಂದಷ್ಟು ಜನ ಅದರಲ್ಲಿ ದೊಡ್ಡ ಗಲಾಟೆ ಮಾಡಿದರು. ಆ ಆ ಗಲಾಟೆ ಆದಾಗ ಆ ಆ ಸಮ್ಮೇಳನ ಅದಕ್ಕೆ ಮಿಲೀನಿಯಂ ಕನ್ನಡ ಸಮ್ಮೇಳನ ಅಂತ ಕರೆದಿದ್ದು. ಹ್ಯೂಸ್ಟನ್ ವೃಂದ ಮಿಲೀನಿಯಂ ವಿಶ್ವ ಕನ್ನಡ ಸಮ್ಮೇಳನ ಅಂತ ಕರೆದ್ರು. ಅಕ್ಕಾದವರು ಭಾಗಿಯಾಗಿದ್ದರು. ಅಕ್ಕಾದವರು ಭಾಗಿಯಾಗಿದ್ರಿಂದ ಅಕ್ಕಾಯಿಂದ ಒಂದು ಇವ್ರಿಗೆ ಸ್ಪಾನ್ಸರ್ ಮಾಡಿದ್ರು, ಯಾರು, ಸಿ ಅಶ್ವಥ್. ಅದರ ಪರವಾಗಿ ಚೆಕ್ ಕೊಟ್ಟಿದ್ರು. ಆ ಚೆಕ್ ಕೊಟ್ಟವರು ಪ್ರೆಸಿಡೆಂಟು ಜಯಸ್ವಾಮಿ ಅಂತ. ಅವರು ಎಕ್ಸಿಕ್ಯೂ ಕಮಿಟಿಯಲ್ಲಿ ಅಪ್ರೂವಲ್ ತಗೊಂಡಿಲ್ಲ ಅಂತೇಳಿ ಕುಮಾರಸ್ವಾಮಿ ಮತ್ತು ಒಂದು ಅಷ್ಟು ಜನ ಅವ್ರ ಮೇಲೆ ಗಲಾಟೆ ಮಾಡಿದ್ರು. ಆ ಗಲಾಟೆಯಲ್ಲಿ ಸರಿ ಅಪ್ರೂವಲ್ ತಗೊಂಡೇ ಕೊಡೋಣ ಅಂತೇಳಿ ಕೊಟ್ಟಿದ್ದ ಚೆಕ್ನ ಇವರು ಸ್ಟಾಪ್ ಪೇಮೆಂಟ್ ಮಾಡಿದರು. ಅದು ದೊಡ್ಡ ಗಲಾಟೆ ಆಯಿತು. ಅದನ್ನು ಅಶ್ವಥ್ ದೊಡ್ಡದಾಗಿ ಮಾಡಿ ಸರಿ ಕೊನೆಗೆ ಅದು ಹೇಗೋ ಅದನ್ನೆಲ್ಲ ಕೊಟ್ಟು ಅದನ್ನು ಸರಿ ಮಾಡಿದರು. ಬಟ್ ಅದು ಅದೇನು ಹೇಳ್ತಾರೆ, ಮಚ್ ಅಡೋ ಅಬೌಟ್ ನಥಿಂಗ್ ಅಂತ ಅವರ ಇಂಟರ್ನಲ್ ಏನು ಗುದ್ದಾಟನ ಬೀದಿಗೆ ತಂದು ತೋರಿಸ್ಬೇಕು ಅಂತೇಳಿ ಮಾಡಿದರು. ಅದು ಆಯಿತು. ಅಶ್ವಥ್ ಒಬ್ಬರು ಕಾರಣ ಆದರು ಅದಕ್ಕೆ. ಕೊನೆಗೆ ಆಮೇಲೆ ಅಶ್ವಥ್, ಅದೇ ಅಶ್ವಥ್ ಅವರು ಮತ್ತೆ ನಮ್ಮ ಅಕ್ಕ ಹೆಸರಲ್ಲಿ ಕನ್ನಡ ಸಮ್ಮೇಳನ ಮಾಡಿದಾಗ ಮತ್ತೆ ಅದೇ ಅಶ್ವಥ್ ಅವರು ಬಂದಿದ್ದರು. ಅದೇ ಅಶ್ವಥ್ ಅವ್ರ ಮನೆಗೆ ನಾನೇ ಹೋಗಿದ್ದೆ.
ನಾನೇ ಹೋಗಿ ಅವ್ರಿಗೆ ಮತ್ತೆ ಬರಬೇಕು ಅಂತೇಳಿ, ಈ ಸಾರಿ ಅಕ್ಕ ಸಮ್ಮೇಳನಕ್ಕೆ ಬರ್ತಾ ಇದ್ದೀರಾ, ಬೇರೆ ಕನ್ನಡ ಕೂಟಗಳ ಸಮ್ಮೇಳನ ಅಲ್ಲ, ಅಕ್ಕ ಸಮ್ಮೇಳನಕ್ಕೆ ಬರ್ತಾ ಇದ್ದೀರಾ ಅಂತೇಳಿ ಅವ್ರ ಮನೆಗೆ ಹೋಗಿ ಅವ್ರ ಮನೆಯಲ್ಲೇ ಮತ್ತೆ ಚೆಕ್ ಕೊಟ್ಟು ಅವ್ರನ್ನ ಮತ್ತೆ ಕರ್ಸ್ಕೊಂಡಿದ್ವಿ. ಏನು ಅವರು ಎರಡು ಸಾರಿ ಬಂದಿದ್ದಾರೆ, ಯಾರು ಸಿ ಅಶ್ವಥ್ ಅವರು ಅಮೆರಿಕಾಗೆ. ಅದಾದಮೇಲೆ ಈ ಹ್ಯೂಸ್ಟನ್ ವಿಶ್ವ ಕನ್ನಡ ಸಮ್ಮೇಳನ ಆದಮೇಲೆ ಅಕ್ಕದಿಂದಾನೇ ಸಮ್ಮೇಳನ ಮಾಡಬೇಕು ಅಂತ ಡಿಸೈಡ್ ಮಾಡಿ ಅಕ್ಕ ಸಮ್ಮೇಳನ ಮಾಡಬೇಕಂತೇಳಿ ಡಿಸೈಡ್ ಮಾಡಿದರು. ಬಟ್ ನ್ಯೂಯಾರ್ಕ್ನವ್ರು ಮಾಡ್ತೀವಿ ಅಂತ ಅಂದವರು ಮತ್ತೆ ಸೇಮ್ ಈ ಒಂದು ಒಂದು ಸಂಸ್ಥೆನ ಮಾಡಬೇಕು, ಒಂದು ಕನ್ನಡ ಸಂಸ್ಥೆ ಅದು ದೊಡ್ಡದಾಗಿ ಬೆಳಿಬೇಕು ಅನ್ನೋದು ಕೆಲವರು ಇಚ್ಛೆ ಆದರೆ, ಇನ್ನು ಕೆಲವರು ಅದು ಬೆಳಿಬಾರ್ದು, ಅದನ್ನು ಬೀಳಿಸ್ಬೇಕು ಅನ್ನೋದು ಒಂದು ಒಂದು ಗುಂಪು. ಯಾವಾಗ ಇದು ಭಾಳ ವರ್ಷಗಳಿಂದ ನಡೆದು ಬಂದಿರೋದು, ಇದೇನು ಹೊಸದಿರ್ಲಿಲ್ಲ.
Chitraloka Chitraloka.